ಇವತ್ತು ಬೂಟಾಟಿಕೆ ದಾಸರು ಬಂದಿರ್ಬೋದು, ಶಾಸಕರಿಗೆ ಆ ಲೇಔಟ್ ಮಾಡಿ ಆ ಸೈಟ್ಗಳನ್ನ ಹಸ್ತಾಂತರ ಮಾಡುವಷ್ಟು ಅವರಿಗೆ ಕನಿಕರ ಇಲ್ಲ ಬಡವರ ಬಗ್ಗೆ. ಚಿಕ್ಕಬಳ್ಳಾಪುರದ ಅಭಿವೃದ್ಧಿಯನ್ನ ಚಿಂತಾಮಣಿಗೆ ಹೋಗಿ ಶಂಕುಸ್ಥಾಪನೆ ಮಾಡುವಂತ ದೌರ್ಭಾಗ್ಯ ಬಂದಿದೆಯಲ್ಲ, ಅದಕ್ಕೆ ನಾನು ವ್ಯಥೆ ಪಡ್ತೇನೆ. ಇವತ್ತು ಒಂದು ಮನೆಗೆ ಒಂದು ಗ್ಲಾಸ್ ನೀರ್ ಕೊಟ್ಟಂತ ಉದಾಹರಣೆ ಇಲ್ಲ ಅವನು. ಇವತ್ತಿನ ಶಾಸಕರಿದಾರಲ್ಲ, ಅವ್ರು ಹೇಳ್ತಾರೆ, ಪೆರೇಸಂದ್ರದಲ್ಲೇನೆ ನನಗೆ ಏಳ್ನೂರು ಮತಗಳು ಹೆಚ್ಚಿಗೆ ಬಂದಿದೆ, ಸ್ವಂತ ಊರಿನಲ್ಲೇ ಸುಧಾಕರ್ ಅವರನ್ನ ಚೀಮಾರಿ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡಾಗ ನನಗೆ ಹೃದಯ ಒಡೆಯುತ್ತೆ, ನೋವಾಗುತ್ತೆ. ನನ್ ಜನ ಯಾಕೆ ಬಿಟ್ರು? ಅವರು ಒಂದು ಗ್ಲಾಸ್ ನೀರನ್ನ ಯಾರಿಗಾದ್ರೂ ಕೊಟ್ಟು ಪಾಪಕ್ಕೆ ಹೋಗುವಂತ ಕೆಲಸ ಮಾಡಿಲ್ಲ ಅವ್ರ ಜೀವನದಲ್ಲಿ. ಅವರಾಗ್ಲಿ ಅವ್ರ ಕುಟುಂಬ ಆಗ್ಲಿ, ಒಬ್ಬರಿಗೆ ಅನ್ನ ದಾನ ಮಾಡಿಲ್ಲ, ಯಾರು ಅಂತ ಗೊತ್ತಿಲ್ಲ, ಅಂತವ್ರಿಗೆ ಮತ ಕೊಟ್ಟಿದ್ದೀರಿ. ಇವತ್ತು ಬೂಟಾಟಿಕೆ ದಾಸರು ಬಂದಿರ್ಬೋದು, ಒಂದು ಮನೆಗೆ ಒಂದು ಗ್ಲಾಸ್ ನೀರ್ ಕೊಟ್ಟಂತ ಉದಾಹರಣೆ ಇಲ್ಲ ಅವನು. ಇವತ್ತಿನ ಶಾಸಕರಿದಾರಲ್ಲ, ಅವ್ರು ಹೇಳ್ತಾರೆ, ಪೆರೇಸಂದ್ರದಲ್ಲೇನೆ ನನಗೆ ಏಳ್ನೂರು ಮತಗಳು ಹೆಚ್ಚಿಗೆ ಬಂದಿದೆ, ಸ್ವಂತ ಊರಿನಲ್ಲೇ ಸುಧಾಕರ್ ಅವರನ್ನ ಚೀಮಾರಿ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡಾಗ ನನಗೆ ಹೃದಯ ಒಡೆಯುತ್ತೆ, ನೋವಾಗುತ್ತೆ. ನನ್ ಜನ ಯಾಕೆ ಬಿಟ್ರು? ಅವರು ಒಂದು ಗ್ಲಾಸ್ ನೀರನ್ನ ಯಾರಿಗಾದ್ರೂ ಕೊಟ್ಟು ಪಾಪಕ್ಕೆ ಹೋಗುವಂತ ಕೆಲಸ ಮಾಡಿಲ್ಲ ಅವ್ರ ಜೀವನದಲ್ಲಿ. ಅವರಾಗ್ಲಿ ಅವ್ರ ಕುಟುಂಬ ಆಗ್ಲಿ, ಒಬ್ಬರಿಗೆ ಅನ್ನ ದಾನ ಮಾಡಿಲ್ಲ, ಅವ್ರು ಯಾರು ಅಂತ ಗೊತ್ತಿಲ್ಲ, ಅಂತವ್ರಿಗೆ ಮತ ಕೊಟ್ಟಿದ್ದೀರಿ, ಕೊಡಿಸಿದ್ದೀರಿ. ನಮ್ಮ ಮುಖಂಡರುಗಳು ಏನಾಗಿದ್ರಿ ನಿಮಗೆ ಗೊತ್ತಾಗ್ಲಿಲ್ವಾ? ನಾನು ಸೋತಿರ್ಬೋದು, ನನಗಿನ್ನ ಹೆಚ್ಚಿನ ಕಷ್ಟ ನಿಮಗಾಗುತ್ತೆ ಹೊರತು ನನಗಲ್ಲ. ಇವತ್ತು ನಾನು ಫೋನ್ ಮಾಡಿದ್ರೆ ನನ್ನ ಕೆಲಸ ಏನು ಇರೋದಿಲ್ಲ, ಅವತ್ತು ಇಲ್ಲ, ಇವತ್ತು ನನ್ನ ಸ್ವಂತ ಕೆಲಸ ಏನು ಇಲ್ಲ ಯಾರಿಗೂ ಫೋನ್ ಮಾಡಕ್ಕೆ. ಇವತ್ತು ಪ್ರಾಮಾಣಿಕವಾಗಿರ್ತಕ್ಕಂಥ ಮುಖಂಡರುಗಳು ನೀವೇನಿದ್ದೀರಿ, ಐದು ವರ್ಷ ನೀವು ಕಷ್ಟ ಪಡ್ಬೇಕಾಗ್ತದೆ. ಇದನ್ನ ನಾನು ಹೇಳಿದ್ದೆ ಹಿಂದೆ, ಯಾರೋ ಡಬಲ್ ಗೇಮ್ ಮಾಡುವಂತವ್ರಿಗೆ ಸರಿ ಹೋಗುತ್ತೆ, ಬೆಳಿಗ್ಗೆ ನನಗಾರ ಹಾಕ್ತಾರೆ, ಸಾಯಂಕಾಲ ಹೋಗಿ ಅವ್ರಿಗಾರ ಹಾಕ್ತಾರೆ, ಅಂತವ್ರಿಗೆ ಸರಿ ಹೋಗುತ್ತೆ. ಆದ್ರೆ ಪ್ರಾಮಾಣಿಕವಾಗಿರ್ತಾರಲ್ಲ ಅವ್ರು ಬಹಳ ಕಷ್ಟ ಪಡ್ತಾರೆ. ಅದಾಗಬಾರ್ದು ಅಂತಾನೆ ನಾನು ನಿಮ್ಗೆಲ್ಲ ಕೂಡ ಹೇಳಿದ್ದೆ ಚುನಾವಣೆಗೆ ಮುಂಚೆ.
ಯಾಮಾರಬೇಡಿ, ಸಣ್ಣವಾದ್ರೂ ಕೂಡ ದೊಡ್ಡ ಕೋಲಲ್ಲೇ ಹೊಡಿಬೇಕು ಅಂತ ಹೇಳ್ತಾರೆ ಹಿರಿಯರು ಅಂತ ಹೇಳಿದ್ದೆ ನಾನು. ತಾವು ಪ್ರಶ್ನೆ ಮಾಡ್ಕೊಂಡು ಕೇಳಿ, ನಿಮ್ಮ ಶಕ್ತಿ ಮುಂದೆ ನಾವು ತೆಗೆದುಕೊಂಡಿರುವಂತ ಮತಗಳು ನಿಮ್ಮ ಶಕ್ತಿಗೆ ಅನುಸಾರ ಇದೆಯಾ ಇಲ್ಲ ಅಂತ ನೀವು ಪ್ರಶ್ನೆ ಮಾಡ್ಕೊಂಡು ಕೇಳಿ. ನಿಮ್ ನಿಮ್ ಬೂತಲ್ಲಿ ನಾನ್ ತಗೊಂಡಿರೋ ಮತ ಸರಿ ಹೋಯ್ತಾ ಅಂತ ಕೇಳಿ. ನೀವು ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಯಾರಿಗೂ ಡಿಸ್ಟರ್ಬ್ ಮಾಡಿಲ್ಲ, ಯಾರೊಂದು ಅಧಿಕಾರದಲ್ಲೂ ನಾನು ಹಸ್ತಕ್ಷೇಪ ಮಾಡಿಲ್ಲ. ಇವತ್ತಿರ್ತಕ್ಕಂಥ ಶಾಸಕರಿಗೆ ಆ ಲೇಔಟ್ ಮಾಡಿ ಆ ಸೈಟ್ಗಳನ್ನು ಹಸ್ತಾಂತರ ಮಾಡುವಷ್ಟು ಅವರಿಗೆ ಕನಿಕರ ಇಲ್ಲ, ಬಡವರ ಬಗ್ಗೆ ಬದ್ಧತೆ ಇಲ್ಲ. ಸುಮಾರು ಒಂದು ವರ್ಷ ಆಗ್ತಾ ಬಂತೀಗ ಚುನಾವಣೆ ಆಗಿ ಇವತ್ತು ಆ ಮೆಡಿಕಲ್ ಕಾಲೇಜ್ಗೆ ಆ ಇದನ್ನು ಮಾಡಲಿಲ್ಲ ಇನ್ನೂ ಕೂಡ. ಮೇಲೆ ಮೋಲ್ಡ್ ಹಾಕುವಂಥದ್ದು ಏನಿದೆ ಆ ಮೋಲ್ಡ್ ಹಾಕಿಲ್ಲ ಇನ್ನೂ ಕೂಡ. ಒಂದು ವರ್ಷ ಆಗ್ತಾ ಬಂತು. ಇವರು ಅಭಿವೃದ್ಧಿಯನ್ನ ಮಾಡ್ತಾರಂತೆ. ಪೆರೇಸಂದ್ರಕ್ಕೆ ನಾಲ್ಕೂವರೆ ಕೋಟಿಯನ್ನ ನಾನು ರಸ್ತೆಗೆ ಹಣ ತಂದಿದ್ದೆ, ಅದನ್ನು ಪೂಜೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದ ಅಭಿವೃದ್ಧಿಯನ್ನ ಚಿಂತಾಮಣಿಗೆ ಹೋಗಿ ಶಂಕುಸ್ಥಾಪನೆ ಮಾಡುವಂತ ದೌರ್ಭಾಗ್ಯ ಬಂದಿದೆಯಲ್ಲ, ಅದಕ್ಕೆ ನಾನು ವ್ಯಥೆ ಪಡ್ತೇನೆ. ಇವತ್ತು ಇಡೀ ರಾಜ್ಯ ಚಿಕ್ಕಬಳ್ಳಾಪುರಕ್ಕೆ ಬರುವಂತ ದಿನಗಳು ನಾನಿದ್ದಾಗ, ಮಂತ್ರಿ ಇದ್ದಾಗಿತ್ತು. ಇಡೀ ಸರ್ಕಾರ ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇತ್ತು. ಇವತ್ತು ಚಿಕ್ಕಬಳ್ಳಾಪುರವನ್ನ ನೀವು ಚಿಂತಾಮಣಿಗೆ ತಗೊಂಡು ಹೋಗ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಇಲ್ವಾ ಅಂತ ಕೇಳಲಿಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೇನೆ.